ಹಲೋ, ನಮಸ್ಕಾರ ಎಲ್ರಿಗೂ. ಈ ಚಾನಲು ಪೂರ್ತಿಯಾಗಿ TETಗೆ ಸಂಬಂಧಪಟ್ಟಿರುವಂಥ ವಿಷಯಗಳ ಮೇಲಿರುವಂಥ ಚಾನಲ್ ಆಗಿರುತ್ತೆ. ಸೊ ಈ ಚಾನಲಲ್ಲಿ ನಾನು ಯಾವ ರೀತಿಯಾಗಿ TETಗೆ ಪ್ರಿಪೇರ್ ಆದೆ ಅಂದರೆ TETನ ಟ್ರ್ಯಾಕ್ ಮಾಡೋದಕ್ಕೆ ಯಾವ್ಯಾವ ಟ್ರಿಕ್ಸ್ಗಳನ್ನು ಬಳಸಿದ್ದೀನಿ ಅದನ್ನೆಲ್ಲನೂ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಹಾಗೆ ನಾನು TETನ ಟ್ರ್ಯಾಕ್ ಮಾಡೋದಕ್ಕೆ ಯಾವ ಟಾಪಿಕ್ ಮೇಲೆ ಹೆಚ್ಚಾಗಿ ಫೋಕಸ್ ಮಾಡಿದ್ದೀನಿ ಅಂದರೆ ಯಾವ ಟಾಪಿಕ್ನ ಜಾಸ್ತಿ ಓದಿದ್ದೀನಿ ಅಂತ ಈ ಚಾನಲಲ್ಲಿ ಎಲ್ಲನೂ ತಿಳಿಸ್ಕೊಡ್ತೀನಿ. ಅಂದರೆ ಈ ಚಾನಲಲ್ಲಿ ನಿಮಗೆ ಉಪಯುಕ್ತವಾದ ಅಂದರೆ TETಗೆ ಉಪಯುಕ್ತವಾಗುವಂಥ ಎಲ್ಲ ರೀತಿಯ ಮಾಹಿತಿಗಳು ಮತ್ತು ಎಲ್ಲ ಟಾಪಿಕ್ಸ್ನು ಅಂದರೆ ಯಾವ ರೀತಿ ಓದಬೇಕು, ಯಾವ ಟ್ರಿಕ್ಗಳನ್ನು ಬಳಸಬೇಕು ಅಂತ ಈ ಚಾನಲ್ ತಿಳಿಸ್ಕೊಡುತ್ತೆ. ಸೊ ಇದು ನನ್ನ ಫಸ್ಟ್ ವಿಡಿಯೋ ಆಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮತ್ತು ಶೇರ್ ಕೊಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು 5 ಟ್ರಿಕ್ಸ್ ಅಂದರೆ 5 ಟ್ರಿಕ್ಸ್ಗಳನ್ನು ಹೇಳ್ತೀನಿ. ಅಂದರೆ ಈ ಟ್ರಿಕ್ಸ್ಗಳಿಂದ ನೀವು ಏನು ಮಾಡ್ಬೋದು, TETನ ಈಸಿಯಾಗಿ ಟ್ರ್ಯಾಕ್ ಮಾಡ್ಬೋದು. ಅಂದರೆ ಈ ಟ್ರಿಕ್ಸ್ಗಳ ಮೇಲೆ ನೀವು ಯೂಸ್ ಮಾಡ್ಕೊಂಡು ಹೋದರೆ ಅಂದರೆ ಯಾವ ರೀತಿ ಓದಬೇಕು ಅಂತ ಈ ಟ್ರಿಕ್ಸ್ಗಳ ಮೇಲೆ ನಾನು ಹೇಳ್ಕೊಡ್ತೀನಿ. ಇದನ್ನು ನೀವು ಯೂಸ್ ಮಾಡಿಕೊಂಡ್ರೆ ನೀವು ಈಸಿಯಾಗಿ TETನ ಟ್ರ್ಯಾಕ್ ಮಾಡ್ಬೋದು. ಸೊ ಆ ಟ್ರಿಕ್ಸ್ಗಳು ಯಾವ್ಯಾವು ಅಂತ ನೋಡೋಣ ಬನ್ನಿ. ಮೊದಲನೇ ಟ್ರಿಕ್ ಏನು ಅಂದರೆ ಫಾಲೋ the time table. ನೋಡಿ ಫ್ರೆಂಡ್ಸ್, ಟೈಮ್ ಟೇಬಲ್ನ ಫಾಲೋ ಮಾಡಿ. ಅಂದರೆ ನೀವು ಟೈಮ್ ಟೇಬಲ್ ಫಾಲೋ ಮಾಡಬೇಕು ಅಂದರೆ ಯಾವುದೋ ಒಂದು ಟೈಮ್ ಟೇಬಲ್ನ ಹಾಕ್ಕೊಂಡ್ಬಿಟ್ಟು ಅಂದರೆ ಡೇನಲ್ಲಿ ಒಂದು 4 ಗಂಟೆ, 5 ಗಂಟೆ, 8 ಗಂಟೆನೆಲ್ಲ ಈ ರೀತಿ ಎಲ್ಲ ಟೈಮ್ ಟೇಬಲ್ನ ಹಾಕ್ಕೊಂಡ್ಬಿಟ್ಟು ಅದನ್ನು ಫಾಲೋ ಮಾಡ್ತೀನಂದರೆ ಖಂಡಿತವಾಗ್ಲೂ ಅದು ಸಾಧ್ಯ ಇಲ್ಲ. ಯಾಕಂತಂದರೆ ಡೇನಲ್ಲಿ ಏನಾದರೂ ಒಂದು ಡಿಸ್ಟರ್ಬೆನ್ಸ್ ಇದ್ದೇ ಇರುತ್ತೆ, ಎಲ್ರಿಗೂ ಏನಾದರೂ ಏನಾದರೂ ಡಿಸ್ಟರ್ಬೆನ್ಸ್ ಇರುತ್ತೆ. ಸೊ ಆದಷ್ಟು ನೀವು ಒಂದು 3ರಿಂದ 4 ಗಂಟೆ ಬೆಳಗಿನ ಜಾವ ಅಂದರೆ ಈ 4 to 6 ಅಂದರೆ ಬೆಳಗ್ಗೆ 4 ಗಂಟೆಯಿಂದ 6 ಗಂಟೆವರೆಗೂ ಮತ್ತು ಸಂಜೆ ಒಂದು 8 ಗಂಟೆಯಿಂದ 10 ಗಂಟೆವರೆಗೂ, 11 ಗಂಟೆವರೆಗೂ ಈ ರೀತಿ ಒಂದು 3ರಿಂದ 4 ಅವರು ನೈಟಲ್ಲಿ ಮತ್ತು ಬೆಳಗಿನ ಜಾವದಲ್ಲಿ ಟೈಮ್ ಟೇಬಲ್ನ ಹಾಕ್ಕೊಂಡ್ಬಿಡಿ. ಯಾಕಂದರೆ ಡೇ ಟೈಮಲ್ಲಿ ಫುಲ್ ಡೇನಲ್ಲಿ ನಾವು ಓದ್ತೀವಿ, 8 ಗಂಟೆ 10 ಗಂಟೆ ಎಲ್ಲ ಓದ್ತೀವಿ, ಅದೆಲ್ಲ ಯಾರಿಂದನೂ ಸಾಧ್ಯ ಇಲ್ಲ. ಯಾಕಂದರೆ ಏನಾದರೂ ಏನಾದರೂ ಡಿಸ್ಟರ್ಬೆನ್ಸ್ ಇದ್ದೇ ಇರುತ್ತೆ, ಅದು ಸಾಧ್ಯ ಆಗದೆ ಇರೋ ಮತ್ತು. ಸೊ ಅದಕ್ಕೆ ನೀವೇನು ಮಾಡಿ ಟೈಮ್ ಟೇಬಲ್ನ ಹಾಕ್ಕೊಳ್ಳಿ. ಆದರೆ ನೈಟಲ್ಲಿ ಮತ್ತು ಬೆಳಗಿನ ಜಾವದಲ್ಲಿ ಆದಷ್ಟು ಬೆಳಗಿನ ಜಾವನೇ ಟೈಮ್ ಟೇಬಲ್ನ ಅಂದರೆ ಒಂದು 4 ಗಂಟೆಯಿಂದ 6 ಗಂಟೆವರೆಗೂ ಈ ರೀತಿ ಟೈಮ್ ಟೇಬಲ್ನ ಹಾಕ್ಕೊಂಡು ಆ ಟೈಮಲ್ಲಿ ಓದಿರುವಂಥದ್ದು ಖಂಡಿತವಾಗ್ಲೂ ನೆನಪಲ್ಲಿ ಉಳ್ಕೊಳ್ಳುತ್ತೆ. ಸೊ ಆ ಟೈಮ್ ಟೇಬಲ್ನ ಆದಷ್ಟು ಫಾಲೋ ಮಾಡಿ. ಇನ್ನು ನೆಕ್ಸ್ಟ್ ಎರಡನೇ ಟ್ರಿಕ್ ಏನು ಅಂತಂದರೆ ರೀಡ್ the syllabus properly. ಅಂದರೆ ನೀವು ಒಂದು ಸರ್ತಿ ಪ್ರಾಪರಾಗಿ ಅಂದರೆ ಪೂರ್ತಿಯಾಗಿ ಒಂದು ಅರ್ಧ ಗಂಟೆ ಟೈಮ್ ಕೊಟ್ಬಿಟ್ಟು ಪೂರ್ತಿಯಾಗಿ ಸಿಲೆಬಸ್ನ ಓದ್ಕೊಳ್ಳಿ. ಅಂದರೆ ನಿಮ್ಗೇನು ಅರ್ಥ ಆಗುತ್ತೆ, ಸಿಲೆಬಸ್ನ ಪೂರ್ತಿಯಾಗಿ ಓದ್ಕೊಳ್ಳೋದ್ರಿಂದ ಇದರಿಂದ ನಿಮಗೆ ಯಾವ ಟಾಪಿಕ್ಗೆ ಎಷ್ಟು ಪ್ರಿಫರೆನ್ಸ್ ಕೊಡಬೇಕು ಅಂದರೆ ಯಾವ ಟಾಪಿಕ್ಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡಬೇಕು, ಯಾವ ಟಾಪಿಕ್ಗೆ ಕಮ್ಮಿ ಪ್ರಿಫರೆನ್ಸ್ ಕೊಡಬೇಕು ಅಂತ ನಿಮಗೆ ಅರ್ಥ ಆಗುತ್ತೆ. ಅಂದರೆ ನೀವು ಈ ಸಿಲೆಬಸ್ನ ಪೂರ್ತಿಯಾಗಿ ಓದೋದ್ರಿಂದ, ಅಂದರೆ ತಿಳ್ಕೊಳ್ಳೋದ್ರಿಂದ ನಿಮಗೇನಾಗುತ್ತೆ, ಜಾಸ್ತಿ ಯಾವ ಟಾಪಿಕ್ಗೆ ಒತ್ತು ಕೊಡಬೇಕು ಅದನ್ನು ಜಾಸ್ತಿ ಓದಿದ್ರೆ ನಿಮಗೆ ಅದರಲ್ಲಿ ಕ್ವಶನ್ ಜಾಸ್ತಿ ಬಂದರೆ ನಿಮಗೆ ಈಸಿಯಾಗಿ TETಯಲ್ಲಿ ಜಾಸ್ತಿ ಸ್ಕೋರ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬೋದು. ಸೊ ಮೊದಲನೇದಾಗಿ ನೀವು ಸಿಲೆಬಸ್ನ ಪ್ರಾಪರಾಗಿ ಓದ್ಕೋಬೇಕಾಗುತ್ತೆ, ಅಂದರೆ ಪ್ರಾಪರಾಗಿ ತಿಳ್ಕೊಳ್ಬೇಕಾಗುತ್ತೆ ಸಿಲೆಬಸ್ನ. ನೆಕ್ಸ್ಟ್ ಮೂರನೇ ಟ್ರಿಕ್ ಏನು ಅಂದರೆ, ನೀವು ಯಾವ ಟಾಪಿಕ್ಗೆ ಇಂಪಾರ್ಟೆನ್ಸ್ ಕೊಡಬೇಕು, ಅಂದರೆ ಯಾವ ಟಾಪಿಕ್ ಮೇಲೆ ಜಾಸ್ತಿ ಫೋಕಸ್ ಮಾಡಬೇಕು ಆ ಟಾಪಿಕ್ನ ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಬಿಟ್ಟು ಓದಬೇಕಾಗುತ್ತೆ. ಯಾಕಂದರೆ ನೀವು ಓದಬೇಕು ಅಂತ ಪೂರ್ತಿಯಾಗಿ ಪದೇ ಪದೇ ಪೂರ್ತಿಯಾಗಿ ಪೂರ್ತಿಯಾಗಿ ಓದೋ ಅವಶ್ಯಕತೆ ಇಲ್ಲ. ಯಾಕಂದರೆ ನೀವು ಮೊದಲು ಯೋಚನೆ ಮಾಡಿ ಯಾವ ಟಾಪಿಕ್ಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾ ಇದ್ದಾನೆ ಅಂದರೆ, ನೀವು ಹಳೆ ಕ್ವಶನ್ ಪೇಪರ್ಸ್ನ ಕಲೆಕ್ಟ್ ಮಾಡಾಗಿರ್ಬೋದು, ಅಥವಾ ನೀವು ಅದಕ್ಕೆ ಕೊಟ್ಟಿರುವಂಥ ಮಾರ್ಕ್ಸ್ಗಳನ್ನ ನೋಡಿರ್ಬೋದು. ಅಂದರೆ ಈ ಟಾಪಿಕ್ಗೆ ಇಷ್ಟು ಮಾರ್ಕ್ಸು ಅಂತ ಕೊಟ್ಟಿರ್ತಾರೆ. ಸೊ ಆ ಮಾರ್ಕ್ಸ್ಗಳನ್ನು ನೋಡಿಬಿಟ್ಟು ಯಾವ ಟಾಪಿಕ್ಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡಬೇಕು ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಆ ಟಾಪಿಕ್ನ ಜಾಸ್ತಿ ಓದಿ, ಅಂದರೆ ಆ ಟಾಪಿಕ್ಗೆ ಜಾಸ್ತಿ ಫೋಕಸ್ ಮಾಡಿ. ಈ ಎಲ್ಲ ಟಾಪಿಕ್ಸ್ನು ಓದಬೇಕು ಅಂತ ಎಲ್ಲ ಟಾಪಿಕ್ಸ್ನು ಪೂರ್ತಿಯಾಗಿ ನೀವು ಓದ್ತಾ ಓದ್ತಾ ಹೋದರೆ ನಿಮ್ಮ ಟೈಮ್ ವೇಸ್ಟ್ ಆಗುತ್ತೆ. ಸೊ ಇಂಪಾರ್ಟೆಂಟ್ ಆಗಿರೋ ಟಾಪಿಕ್ಸ್ಗಳನ್ನು ಜಾಸ್ತಿ ಫೋಕಸ್ ಮಾಡೋಕ್ಕೆ ಟ್ರೈ. ಸೊ ಅದರಿಂದ ನೀವು ಸ್ಕೋರ್ನ ಜಾಸ್ತಿ ಮಾಡ್ಕೋಬೋದು. ಸೊ ನೆಕ್ಸ್ಟ್ ನಾಲ್ಕನೇ ಟ್ರಿಕ್ ಏನು ಅಂತಂದರೆ, ಸೊ ನಾಲ್ಕನೇ ಟ್ರಿಕ್ ಬಂದುಬಿಟ್ಟು ಕಲೆಕ್ಟ್ ಪ್ರೀವಿಯಸ್ ಕ್ವಶನ್ ಪೇಪರ್. ನೀವು ಏನಂದರೆ ಇವಾಗ 25ರಲ್ಲಿ ನೀವೇನು ಎಕ್ಸಾಮ್ ಬರೀತಾ ಇದ್ದೀರಿ ಅಂದರೆ, ಈ 25ಗಿಂತ ಹಿಂದೆ ಒಂದು 4 ವರ್ಷದ ಪ್ರೀವಿಯಸ್ ಕ್ವಶನ್ ಪೇಪರ್ಸ್ನ ಕಲೆಕ್ಟ್ ಮಾಡಿ. ಅಂದರೆ ಒಂದು 4 ವರ್ಷದ, ಅಂದರೆ ಈಗ ನೀವು ಪ್ರೆಸೆಂಟಾಗಿ ಬರೀತಿರೋ ವರ್ಷದಿಂದ ಹಿಂದೆ ಒಂದು 4 ವರ್ಷದ ಕ್ವಶನ್ ಪೇಪರ್ಸ್ನ ಕಲೆಕ್ಟ್ ಮಾಡಿಬಿಟ್ಟು ಅದನ್ನೆಲ್ಲ ಕ್ವಶನ್ನ ಯಾವ ರೀತಿ ಕೇಳಿದ್ದಾರೆ, ಅಂದರೆ ಹಿಂದೆ 4 ವರ್ಷದಲ್ಲಿ ಯಾವ ರೀತಿ ಕ್ವಶನ್ಸ್ನ ಕೇಳಿದ್ದಾರೆ, ಯಾವ ಟಾಪಿಕ್ ಮೇಲೆ ಜಾಸ್ತಿ ಫೋಕಸ್ ಮಾಡಿದ್ದಾರೆ, ಯಾವ ಟಾಪಿಕ್ಗೆ ಇಂಪಾರ್ಟೆನ್ಸನ್ನು ಕೊಟ್ಟಿದ್ದಾರೆ, ಯಾವ ಟಾಪಿಕ್ ಮೇಲೆ ಕ್ವಶನ್ಸ್ ಜಾಸ್ತಿ ಕೇಳಿದ್ದಾರೆ ಅಂತ ತಿಳ್ಕೊಂಡ್ಬಿಟ್ಟು ಆಮೇಲೆ ನೀವು ಅದನ್ನು ಒಂದು ಸರ್ತಿ ತಿಳ್ಕೊಂಡ್ಬಿಟ್ಟು ಮತ್ತೆ ರಿವಿಷನ್ ಮಾಡಿದ್ರೆ ನಿಮಗೆ ಅಲ್ಲಿ ಜಾಸ್ತಿ ಸ್ಕೋರ್ ಮಾಡ್ಬೋದು. ಯಾಕಂತಂದರೆ ಒಂದು ಸರ್ತಿ ನೀವು ಕ್ವಶನ್ ಪೇಪರ್ನ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಸೊ ಈ ಟಾಪಿಕ್ಸಿಂದ 6 ಕ್ವಶನ್ ತೆಗೆದಿದ್ದಾರೆ, ಈ ಟಾಪಿಕ್ಕಿಂದ 10 ಕ್ವಶನ್ ಬಂದಿದೆ. ಸೊ ಯಾವ ಟಾಪಿಕ್ಕಿಂದ ಎಷ್ಟು ಕ್ವಶನ್ ಬಂದಿದೆ ಅಂತ ನಿಮ್ಗೆ ಗೊತ್ತಾದರೆ ಆ ಟಾಪಿಕ್ ಮೇಲೆ ನೀವು ಜಾಸ್ತಿ ಫೋಕಸ್ ಮಾಡಿ ಓದ್ತೀರಾ. ಸೊ ಇದರಿಂದ ನಿಮ್ಮ ಸ್ಕೋರು ಏನಾಗುತ್ತೆ, ಜಾಸ್ತಿ ಆಗುತ್ತೆ. ಸೊ ನೀವು ಕ್ವಶನ್ ಪೇಪರ್ಗಳನ್ನು ಕಂಪಲ್ಸರಿಗೆ ಕಲೆಕ್ಟ್ ಮಾಡಲೇಬೇಕಾಗುತ್ತೆ. ಯಾಕಂದರೆ ನೀವು ಯಾವ ಟಾಪಿಕ್ನ ಜಾಸ್ತಿ ಫೋಕಸ್ ಮಾಡಬೇಕು, ಯಾವ ಟಾಪಿಕ್ ಜಾಸ್ತಿ ಚೆನ್ನಾಗಿ ಓದಬೇಕು ಅಂತಂದರೆ ನಿಮ್ಗೆ ಗೊತ್ತಾಗಬೇಕು ಅಂದರೆ ನೀವು ಕ್ವಶನ್ ಪೇಪರ್ನ ಕಲೆಕ್ಟ್ ಮಾಡಲೇಬೇಕು. ಸೊ ಇನ್ನೂ ಒಂದು ಏನಂದರೆ, ಕ್ವಶನ್ ಪೇಪರ್ನ ಕಲೆಕ್ಟ್ ಮಾಡಿದ ಮೇಲೆ, ನೀವು ಓದಿದ ಮೇಲೆ ಕ್ವಶನ್ ಪೇಪರ್ ಕಲೆಕ್ಟ್ ಮಾಡಿದ ಮೇಲೆ ನೀವೇನು ಮಾಡಬೇಕು, ಆ ಕ್ವಶನ್ ಪೇಪರ್ಗಳನ್ನು ಸಾಲ್ವ್ ಮಾಡಿ. ಸೊ ಆ ಕ್ವಶನ್ ಪೇಪರ್ಗಳನ್ನು ಸಾಲ್ವ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ಗೊತ್ತಾಗುತ್ತೆ ನೀವು ಎಷ್ಟರ ಮಟ್ಟಿಗೆ ಕರೆಕ್ಟ್ ಟಾಪಿಕ್ಗಳನ್ನು ಓದ್ತಾ ಇದ್ದೀರಾ, ಅಂದರೆ ಎಷ್ಟು ರೀತಿಯಾಗಿ ನೀವು ಸಿಲೆಬಸ್ಗೆ ತಕ್ಕಂತೆ ನೀವು ಓದ್ತಾ ಇದ್ದೀರ ಅಂತ ನಿಮಗೆ ಅರ್ಥ ಆಗುತ್ತೆ. ಸೊ ನೀವೇನಾದರೂ ಎಲ್ಲ ಕ್ವಶನ್ಸ್ಗೂ ಒಂದು 50 to 60% ಕ್ವಶನ್ಗೆ ಅದರಲ್ಲಿ ನೀವು ಆನ್ಸರ್ ಮಾಡುವಂಥದ್ದಾಗಿದ್ದರೆ ಸೊ ನೀವು ಕರೆಕ್ಟಾಗೇ ಓದ್ತಾ ಇದ್ದೀರಾ ಅಂತ ಅರ್ಥ ಆಯಿತು. ಸೊ ನೀವು ಓದಿರುವಂಥದ್ದು ಅಲ್ಲಿ ಒಂದು 10% ಬಂದಿಲ್ಲ ಅಂದರೆ ನೀವು ಟಾಪಿಕ್ನ ಪೂರ್ತಿಯಾಗಿ ಬಿಟ್ಬಿಟ್ಟು ಬೇರೆದನ್ನೇ ಓದ್ತಾ ಇದ್ದೀರಾ ಅಂತ ನಿಮಗೆ ಅರ್ಥ ಆಗಬೇಕಾಗುತ್ತೆ. ಸೊ ಇದಕ್ಕೋಸ್ಕರ ನೀವು ಕ್ವಶನ್ ಪೇಪರ್ನ ಕಲೆಕ್ಟ್ ಮಾಡಿ ಅದನ್ನು ಸಾಲ್ವ್ ಮಾಡೋಕ್ಕೆ ಪ್ರಯತ್ನ ಪಡಿ. ಸೊ ಐದನೇ ಸ್ಟೆಪ್ ಏನು ಅಂದರೆ, ಐದನೇ ಟ್ರಿಕ್ಸ್ ಏನು ಅಂತಂದರೆ, ಐದನೇ trick revise important topics again and again. ಅಂದರೆ ನೀವು ಒಂದು ಸರ್ತಿ ನೀವು ಕಂಪ್ಲೀಟಾಗಿ ಸಿಲೆಬಸ್ನ ಓದಿದ ಮೇಲೆ, ನೀವು ಕ್ವಶನ್ ಪೇಪರ್ನೆಲ್ಲ ಸಾಲ್ವ್ ಮಾಡಿದ ಮೇಲೆ, ಕ್ವಶನ್ ಪೇಪರ್ನ ಒಂದು ಸರ್ತಿ ಪೂರ್ತಿಯಾಗಿ ನೋಡಿದ ಮೇಲೆ, ಸಾಲ್ವ್ ಮಾಡಿದ ಮೇಲೆ ನಿಮಗೆ ಅರ್ಥ ಆಗಿರುತ್ತೆ ಯಾವ ಟಾಪಿಕ್ ಮೇನ್, ಅಂದರೆ ತುಂಬ ಇಂಪಾರ್ಟೆಂಟ್ ಟಾಪಿಕ್ಸ್ ಯಾವುವು ಅಂತ ನಿಮಗೆ ಗೊತ್ತಾಗಿರುತ್ತೆ. ಸೊ ಯಾಕಂದರೆ ನೀವು ಕ್ವಶನ್ ಪೇಪರ್ ಅಂದರೆ 4-5 ವರ್ಷದಿಂದ ಇರುವಂಥ ಕ್ವಶನ್ ಪೇಪರ್ಗಳನ್ನು ಸಾಲ್ವ್ ಮಾಡಿರ್ತೀರ ಮತ್ತು ಸಿಲೆಬಸ್ನ ಪೂರ್ತಿಯಾಗಿ ಓದಿರ್ತೀರ. ಸೊ ಇದರಿಂದ ನಿಮಗೆ ಏನಾಗಿರುತ್ತೆ, ಯಾವ ಟಾಪಿಕ್ಸ್ ಇಂಪಾರ್ಟೆಂಟು ಮತ್ತು ಯಾವ ಟಾಪಿಕ್ಸ್ ಮೇಲೆ ಜಾಸ್ತಿ ಕ್ವಶನ್ಸ್ಗಳನ್ನು ಕೇಳಿದ್ದಾರೆ ಅಂತ ನಿಮಗೆ ಗೊತ್ತಾಗಿರುತ್ತೆ. ಸೊ ಆವಾಗ ನೀವೇನು ಮಾಡಬೇಕು ಅಂದರೆ ಇಂಪಾರ್ಟೆಂಟ್ ಟಾಪಿಕ್ಸ್ಗಳನ್ನು ರಿವೈಸ್ ಮಾಡ್ತಾ ಹೋಗಬೇಕು. ಅಂದರೆ ಪದೇ ಪದೇ ರಿವೈಸ್ನ ಮಾಡ್ತಾ ಇರಬೇಕು. ಅಂದರೆ ಒಂದು ದಿವಸದಲ್ಲಿ ಒಂದು 2 ಗಂಟೆ ಏನಾದರೂ ಇಂಪಾರ್ಟೆಂಟ್ ಯಾವ ಟಾಪಿಕ್ಸ್ಗೆ ಜಾಸ್ತಿ ಇಂಪಾರ್ಟೆಂಟ್ಸ್ ಕೊಟ್ಟಿದ್ದಾರೋ ಆ ಟಾಪಿಕ್ಸ್ಗಳನ್ನು ರಿವೈಸ್ ಮಾಡ್ತಾ ಅಂದರೆ ಮತ್ತೆ ಮತ್ತೆ ಪದೇ ಪದೇ ಓದ್ತಾ ಹೋಗಬೇಕು. ಸೊ ಇದರಿಂದ ನಿಮ್ಗೆ ಏನಾಗುತ್ತೆ, TETಯಲ್ಲಿ ಸ್ಕೋರ್ ಜಾಸ್ತಿ ಆಗುತ್ತೆ. ಸೊ ನಾನು ಕೂಡ ಇದೇ ಟ್ರಿಕ್ಕನ್ನು ಬಳಸಿರೋದು. ಸೊ ನನಗೆ TETಯಲ್ಲಿ 120 ಮಾರ್ಕ್ಸ್ ಬಂದಿರೋವಂಥದ್ದಾಗಿರುತ್ತೆ. ಸೊ ಅದಕ್ಕೆ ನಾನು ಏನು ಹೇಳ್ತಾ ಇದ್ದೇನೆ, ಈ 5 ಟ್ರಿಕ್ಸ್ಗಳನ್ನು ನೀವು ಬಳಸಿದ್ರೆ, ಅಂದರೆ ಯೂಸ್ ಮಾಡಿಕೊಂಡ್ರೆ, ಈ 5 ಟ್ರಿಕ್ಸ್ ರೀತಿ ನೀವು ನಡ್ಕೊಂಡ್ರೆ ನಿಮ್ಗೆ ಏನಾಗುತ್ತೆ, TETಯಲ್ಲಿ ಜಾಸ್ತಿ ಸ್ಕೋರ್ ಆಗುತ್ತೆ. ಸೊ ಇದು ನನ್ನ ಇವತ್ತು ಮೊದಲನೇ ವಿಡಿಯೋ ಆಗಿರುತ್ತೆ. ಸೊ ನಾನು ಈ ಚಾನಲಲ್ಲಿ ಏನಂದರೆ ನಿಮಗೆ ಉಪಯುಕ್ತ ಆಗುವಂಥ TET ಕ್ಲಾಸಸ್ಗಳನ್ನು ಅಂದರೆ TETಲಿ ಬರುವಂಥ ಎಲ್ಲ ಕ್ವಶನ್ ಆನ್ಸರ್ಗಳನ್ನು, ಸೊ ಅಂದರೆ ಯಾವ ಟಾಪಿಕ್ ಮೇಲೆ ಯಾವ ರೀತಿ ಕ್ವಶನ್ಸ್ ಕೇಳ್ತಾರೆ ಆ ಕ್ವಶನ್ಸ್ಗಳೆಲ್ಲನೂ ಈ ಒಂದು ಚಾನಲಲ್ಲಿ ನಾನು ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಇದು ನನ್ನ ಫಸ್ಟ್ ವಿಡಿಯೋ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ಅಂದರೆ ಈ TETಗೆ ಬಳಸಿರುವಂಥ ಟ್ರಿಕ್ಗಳು ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡಿ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ದಿನೇ ದಿನೇ ಏನಂದರೆ TETಗೆ ಉಪಯುಕ್ತವಾಗುವಂಥ ಕ್ವಶನ್ಸ್ಗಳನ್ನು, ಅಂದರೆ ಕ್ವಶನ್ ಆನ್ಸರ್ಗಳನ್ನು ಇಲ್ಲಿ ಈ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಅದೆಲ್ಲದನ್ನು ನಿಮಗೆ ಫಸ್ಟಾಗಿ ಬರಬೇಕು ಅಂದರೆ ನಿಮಗೆ ಅದೆಲ್ಲನೂ ಗೊತ್ತಾಗಬೇಕು ಅಂತಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸೊ ಇದರಿಂದ ನಿಮಗೆ ಉಪಯುಕ್ತ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಹಾಗಿದ್ರೆ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಂದರೆ TETಗೆ ಉಪಯುಕ್ತವಾಗುವಂಥ ಮಾಹಿತಿನ ತೊಗೊಂಡು ಬರ್ತೀನಿ. ಸೊ ಎಲ್ರಿಗೂ ಧನ್ಯವಾದಗಳು.